ಇದು ನಾವು ಅದರಿಂದ ಹದಿಮೂರಿಂದ ಹದಿನಾಲ್ಕು ವರ್ಷದಿಂದ ನಾವು ಕ್ಯಾಪ್ಸಿಕಮ್ ಮಾಡ್ತಾನೆ ಇದ್ದೀವಿ, ನಿಲ್ಸಿಲ್ಲ.
ಓಹೋ, ನೀವು
ನಾವು ಕ್ಯಾಪ್ಸಿಕಮ್ ಬೆಳಿತೀವಿ, ಟೊಮಾಟೊ ಬೆಳಿತೀವಿ, ಈಗ ಬೀಟ್ರೋಟ್ ಇದೆ, ಸ್ವೀಟ್ ಕಾರ್ನರ್ ಸ್ವಲ್ಪ ಹಾಕಿದ್ದೀವಿ, ಹೂಕೋಸಿದೆ, ಗಡ್ಡೆ ಕೋಸಿದೆ, ಎಲ್ಲ ಥರನೂ ಬೆಳಿತೀವಿ.
ಹ್ಮ್ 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 ಎಲ್ಲಾ ತರಾನು ಬೆಳೀತೀರಾ? ಓ, ಕಂಪ್ಲೀಟ್ ಆಗಿ ವ್ಯವಸಾಯದಲ್ಲಿ ತೊಡಗು ತೊಡಗಿ
ವ್ಯವಸಾಯದ ಇದ್ರಿ. ಹದಿನೇಳರಿಂದ ಹದಿನೆಂಟು ಲಕ್ಷ ರೂಪಾಯಿ ಕಾಸಾಗಿದೆ ಮೇಡಮ್ ಅದು ಆ ಎರಡು ವರ್ಷದಲ್ಲಿ.
ಹ್ಮ್ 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 ಹದಿನೆಂಟು ಲಕ್ಷ ನೀವು ಲಾಭವನ್ನ ಗಳಿಸಿದೀರಾ ಸರ್.
ಅದನ್ನ
ಇವಾಗ ಕೆಲವೊಂದು ರೈತರು ಹೇಳ್ತಾರೆ, ನಾವು ವ್ಯವಸಾಯ ಮಾಡ್ತೀವಿ, ಲಾಸ್ ಆದ್ವಿ, ಇದು ಹಾಕಿದ್ವಿ ಲಾಸ್ ಆದ್ವಿ ಅಂತಾರೆ. ಆ ಲಾಸ್ ಲಾಸ್ ಅಂತಾರಲ್ಲ, ಕಾರಣ ಏನಿರ್ಬೋದು ಅಂತ?
ಲಾಸ್ ಅಂದರೆ ಈಗ ಇದೆ
ಅಂದ್ರೆ ಕ್ವಾಲಿಟಿಯಾಗಿ ಬೆಳಿಬೇಕು ಅಂದ್ರೆ ಯಾವ ರೀತಿ ಒಂದು ಟಿಪ್ಸ್ ಕೊಡ್ತೀರಾ ಅಂತ ರೈತರಿಗೆ ಸರ್?
ಕ್ವಾಲಿಟಿ ಬೆಳಿಬೇಕಂದ್ರೆ ಹೇಳಿಲ್ಲ, ಅದು ಶೀಟ್ ಇಟ್ಟರೆ ಈ ಊಜಿದು ಡಬ್ಬ ಇಡ್ತಾರೆ.
ಹ್ಮ್ ಹ್ಮ್
ಈ ಊಜಿ ಇಲ್ಲಿ ಡಬ್ಬ ಇಟ್ಟಾಗ ಈ ರೈತರಿಗೆ ಏನಾಗುತ್ತೆ ಅಂದ್ರೆ ಅಲ್ಲಿ ಆ ತೋಟದಲ್ಲಿರೋ ಊಜಿ ಈ ಮಾತ್ರೆಗೆ ಸ್ಮೆಲ್ಗೆ ಅಲ್ಲಿಂದ ಇಲ್ಲಿಗೆ ಬರ್ತದ.
ಹ್ಮ್
ಅವ್ರ ತೋಟದಲ್ಲಿರೋ ರೋಗ ನಾವು ತಗೊಂಬಂದು ನಮ್ಮ ತೋಟದಲ್ಲಿ ಬಿಟ್ಕೊಂಡಂಗೆ ಆಯ್ತಲ್ಲ.
ಹೌದಾ? <laughs> ಹೌದು. ಸ್ನೇಹಿತರೆ, ತಮ್ಮೆಲ್ಲರಿಗೂ nethra kannadathi YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಕೋಲಾರ ಜಿಲ್ಲೆ ಕೋಲಾರ ತಾಲೂಕಿನಲ್ಲಿ ಒಬ್ಬ ಮಾದರಿ ಯುವ ರೈತ ಕ್ಯಾಪ್ಸಿಕಮ್ ಅನ್ನ ಬೆಳೆದು ಸಕ್ಸಸ್ ಅನ್ನ ಕಂಡಿದ್ದಾರೆ. ಈ ಒಂದು ಕ್ಯಾಪ್ಸಿಕಮ್ ಬೆಳೆಯ ಸಕ್ಸಸ್ನ ಹಿಂದೆ ಯಾವ್ಯಾವ ರೀತಿಯಾದಂತಹ ಕ್ರಮಗಳನ್ನ ಅನುಸರಿಸಿದ್ರು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮೊದಲನೇ ಬಾರಿ ನನ್ನ ಚಾನೆಲ್ ಅನ್ನ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು nethra kannadathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಸಹ ಮರಿಬೇಡಿ. ಬನ್ನಿ, ಸ್ವತಃ ರೈತರನ್ನೇ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರೇನು, ಇದು ಯಾವ ಊರು, ಯಾವ ಒಂದು ಬೆಳೆಯನ್ನ ಬೆಳೆದಿದ್ದೀರಾ ಅಂತ ನಮ್ಮ ರೈತ ಬಾಂಧವರಿಗೆ ಪರಿಚಯ ಮಾಡ್ಕೊಡಿ.
ನಮ್ಮದು ಊರು ಬಂದು ಚನ್ನಸಂದ್ರ, ನಮ್ಮ ಹೆಸರು ಬಂದು ಮಹೇಶ್ ಅಂತ, ಕೋಲಾರ ಜಿಲ್ಲೆ ಕೋಲಾರ ತಾಲೂಕು.
ಹಾ ಹಾ ಓಕೆ.
ಕ್ಯಾಪ್ಸಿಕಮ್ಮು ಒಂದು ಎಕರೆಗೆ ಹಾಕಿದ್ವಿ.
ಹಾ ಹಾ ಯಾವ ವೆರೈಟಿ ಸರ್ ಇದು?
ಇದು ಬಂದು ಸಿಮಿನೆನ್ಸ್.
ಸಿಮಿನನ್ಸ್ ಅಂತ. ಹಾ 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 ಓಕೆ.
ಹ್ಞೂ
ಇದು ಸರ್ ಬೆಳೆ ತುಂಬಾ ಹೆಲ್ತಿಯಾಗಿ ಬಂದಿದೆ. ಇದು ಎಷ್ಟು ದಿವಸದ ಬೆಳೆ ಅಂತ?
ಇದು ಐದರಿಂದ ಐದೂವರೆ ತಿಂಗಳು ಆಗಿದೆ ಮೇಡಮ್ ಇದು ಹಾಕಿ ಬೆಳೆ.
ಐದೂವರೆ ತಿಂಗಳ ಬೆಳೆ ಇದು.
ಇದು
ಓ ಓಕೆ. ಅಂದ್ರೆ ನಿಮ್ದು ಕಟಾವ್ ಆಗಿದೆ. ಎಷ್ಟು ಸಲ ಆಗಿದೆ ಸರ್?
ಕಟಾವು ಕಟಾವು ಒಂದು ಒಂಬತ್ತು ಎಂಟರಿಂದ ಒಂಬತ್ತು ಸರಿ ಹಾಕಿದ್ದೀವಿ.
ಎಂಟರಿಂದ ಒಂಬತ್ತು ಸಲ ಕಟಾವ್ ಮಾಡಿದೀರಾ ಸರ್.
ಹ್ಞೂ
ಇದು ನಾರು ನೀವು ಎಲ್ಲಿಂದ ತಂದ್ರಿ ಅಂತ, ಯಾವ ನರ್ಸರಿ?
ನಾರು ಬಂದು ಇದು ಮಾಲೂರ್ ಹತ್ರ ಅರಳಿಘಟ್ಟ ಅಂತ, ಆನಂದ್ ರೆಡ್ಡಿ ಅಂತ ಅವ್ರ ಹತ್ರ ತೊಗೊಂಬಂದಿದ್ದು.
ಹಾ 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 ಓಕೆ, ಕೋಲಾರ ಜಿಲ್ಲೆನೆ.
ಹಾಂ, ಕೋಲಾರದಲ್ಲಿ.
Okay sir. Okay sir, ಅಂದ್ರೆ ನೀವು ನಾರು ತರ್ತೀರಾ ಅಲ್ವಾ, ಅದು ಎಷ್ಟು ತಿಂಗಳದ್ದು ಗಿಡ ಆಗಿರುತ್ತೆ ನೀವು ತರಬೇಕಾದ್ರೇನೆ
ಅದು ತಿಂಗಳ ಮೇಲೆ ಹತ್ತು ದಿವಸ ಹದಿನೈದು ದಿವಸ ಆಗಿರುತ್ತೆ.
ಇರುತ್ತೆ? ಸೊ ಅವಾಗ ಅವರು ನಿಮ್ಗೆ ಸೆಲ್ ಮಾಡ್ತಾರೆ.
ಹ್ಞೂ ನಲವತ್ತು ಕೊಡ್ತಾರೆ, ಸೇಲ್ ಮಾಡ್ತಾರೆ.
ನೀವು ಗಿಡ ಉಣಿದ್ ಎಷ್ಟು ದಿವ್ಸಕ್ಕೆ ಇದು ಬೆಳೆ ಬರುತ್ತೆ?
ನಲವತ್ತೈದರಿಂದ ಐವತ್ತು ದಿವಸ ಒಳಗಡೆ ಸ್ಯಾಂಪಲ್ ಆಗುತ್ತೆ.
ಸ್ಯಾಂಪಲ್ ಆಗುತ್ತೆ.
ಹ್ಞೂ ಹ್ಞೂ
ಓಹೋ, ಅಂದ್ರೆ ಒಂದೂವರೆ ತಿಂಗಳು ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳಲ್ಲಿ ಸ್ಯಾಂಪಲ್ ಬಂದ್ಬಿಡುತ್ತೆ.
ಅಷ್ಟೇ ಅಷ್ಟೇ ಸ್ಯಾಂಪಲ್ ಬರುತ್ತೆ. ಇದು
ಓ ಗ್ರೇಟ್. ಬೆಳೆ ಇಷ್ಟೊಂದು ಹೆಲ್ತಿಯಾಗಿ ಬಂದಿದೆ ನೋಡ್ತಾ ಇದ್ದೀನಿ. ಸರ್, ಎಷ್ಟು ಎಕರೆಗೆ ಹಾಕಿದ್ದೀರಾ ಇದು ಬೆಳೆನ?
ಒಂದು ಎಕರೆಗೆ ಹಾಕಿದ್ದೀವಿ.
ಒಂದ್ ಎಕರೆಗೆ. ಹಾ ಹಾ ಓಕೆ. ಈ ಬೆಳೆ ಒಂದು ಇಷ್ಟು ಒಂದು ಹೆಲ್ತಿಯಾಗಿ ಬರ್ಲಿಕ್ಕ ನೀವು ಯಾವ ರೀತಿಯಾದಂಥ ಕ್ರಮಗಳನ್ನ ತಗೊಂಡ್ರಿ ಸರ್?
ಫಸ್ಟು ಒಂದೆರಡು ಸಾರಿ ಉಳುಮೆ ಮಾಡಿದ್ವಿ.
ಹಾ ಹಾ ಹಾ
ಉಳುಮೆ ಮಾಡಿದಾದ್ಮೇಲೆ ಒಂದು ಹದಿನೆಂಟರಿಂದ ಇಪ್ಪತ್ತು ಲೋಡ್ ಗೊಬ್ಬರ ಕೊಟ್ಟಿದ್ದೀವಿ.
ಹಾ ಹಾ ಹಾ
ಆಮೇಲೆ ಬೆಡ್ ಎತ್ತಿದ್ವಿ.
ಬೆಡ್ ಎತ್ತಿದ್ದೀರಾ?
ಬೆಡ್ಡು ಟ್ಯಾಕ್ಟ್ರಿಯಲ್ಲಿ ತಗೊಂಡಿಲ್ಲ, ಶನಕೆಯಲ್ಲೇ ನಾವು ಜನ ರೈತರೇ ಕರ್ಕೊಂಡು ಅವರಲ್ಲಿ ಅವ್ರ ಕೈಲೇ ತಗೊಂಡು ಎತ್ಸಿದ್ವಿ.
ಓಕೆ. ಹ್ಮ್. ಆ ಕೂಲಿ ಆಳುಗಳ. ಹಾ ಹಾ.
ಆಮೇಲೆ ಈ ಗೊಬ್ಬರ, ಈ ಇದು ಯೂರಿಯಾ, ಇದು ಇಂಡಿ ಕಾಂಪ್ಲೆಕ್ಸು ಹತ್ತು ಇಪ್ಪತ್ತಾರು, ಜಿಂಕು, ಬೋರನ್ನು ಈ ಥರ ಎಲ್ಲ ಗೊಬ್ಬರ ಕೊಟ್ಬಿಟ್ಟು ಆಮೇಲೆ ಪೇಪರ್ ಬೆಡ್ ಒಳಗಡೆನೆ ಹಾಕ್ತೀವಿ.
ಹ್ಮ್. ಹಾ. ಹ್ಮ್. ಹ್ಮ್ ಹ್ಮ್. ಅಂದ್ರೆ ಅದೆಲ್ಲಾನು ಈ ಬೆಡ್ ಒಳಗಡೆನೆ ಕೊಟ್ಟಿದ್ದೀರಾ? ಹಾ, ಸರಿ ಸರಿ.
ಬೆಡ್ ಒಳಗಡೆನೆ ಹಾಕ್ಬಿಟ್ಟು ಆಮೇಲೆ ಪೇಪರ್ ಹಾಕ್ತೀವಿ.
ಹಾ. ಹಾ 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 ಹಾ.
ಪೇಪರ್ ಹಾಕಿದಾದ್ಮೇಲೆ ಒಂದು ಎರಡು ದಿವಸ ನೀರು ಹಾಯಿಸ್ಬೇಕು.
ಹಾ. ಹಾ. ಹಾ ಹಾ.
ನೀರು ಹಾಯಿಸಿದಾದ್ಮೇಲೆ ಆಮೇಲೆ ನಾರು ಕೊಡೋದು, ನಾರು ಉಣೋದು.
ಹ್ಮ್. ನಾರಿಡ್ತೀರಾ? ಒಂದು ಎಕರೆಗೆ ನೀವು ಎಷ್ಟು ಕ್ಯಾಪ್ಸಿಕಮ್ ಸಸಿಗಳನ್ನ ನೆಟ್ಟಿದ್ದೀರಾ ಅಂತ?
ಮೇಡಮ್, ಇದು ನಾರಿಂದ ಈಗ ಬೆಡ್ ಎತ್ತಬೇಕಂತಂದ್ರೆ ಡಿಸ್ಟೆನ್ಸು ಆರು ಅಡಿಯಿಂದ ಆರು ಅಡಿಗೆ ಮಡಗ್ಬೇಕಿದು.
ಹಾ. ಹಾ, ಆರಿಂದ ಆರು ಅಡಿ.
ಆರು ಅಡಿಗೆ ಮಾಡಬೇಕು. ಮೇಲೆ ಎರಡು ಅಡಿ ಅಗಲನೇ ಇರಬೇಕು ಬೆಡ್ಡು. ಎರಡು ಅಡಿ ಅಗಲ ಇದ್ದರೆ ಒಂದು ಮುಕ್ಕಾಲು ಅಡಿಗೆ ನಾರು ಹಾಕಿದರೆ ಒಂದು ಎಕರೆಗೆಲ್ಲನ ಒಂದು ಎಂಟರಿಂದ ಎಂಟೂವರೆ ಸಾವಿರ ಸಸಿ ಬೀಳುತ್ತೆ, ಸಸಿ ಬೀಳುತ್ತೆ ಅಷ್ಟೇ.
ಹಾ, ಸರಿ. ಹ್ಮ್. ಎಂಟೂವರೆ ಸಾವಿರ ಸಸಿ ಬೀಳುತ್ತೆ. ಹಾ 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 ಹಾ.
ಜಾಸ್ತಿ ಉಣಿದ್ರೂ ರೋಗ ಜಾಸ್ತಿ ಆಗುತ್ತೆ.
ಹ್ಮ್. ಜಾಸ್ತಿ ಆಗುತ್ತೆ.
ಎಷ್ಟು ಒಂದು ಒಂದು ಮುಕ್ಕಾಲು ಎರಡು ಅಡಿಗೆ ಮಾಡಿದರೆ ಸ್ವಲ್ಪ ಗಿಡ ತೆಳುವಿರುತ್ತೆ.
ಹ್ಮ್.
ಮದ್ದು ಔಷಧಿ ಹೊಡೆದ್ರೂ ನಾವು ಎಲ್ಲ ಕಾಯಿಗೂ ಸ್ಪ್ರೆಡ್ ಆಗುತ್ತೆ, ಎಲೆಗೂ ಸೆಡ್ ಸ್ಪ್ರೆಡ್ ಆಗಬೇಕು.
ಹ್ಮ್. ಹ್ಮ್.
ಅದೇ ನಾವು ಸ್ವಲ್ಪ ಒಂದಡಿಗೆ ಏನನ ನೆಟ್ ಇದು ಸಸಿ ನಾಟಿ ಮಾಡಿದರೆ ಗಿಡ ಓವರ್ ಆಗುತ್ತೆ.
ನೆಟ್ ಹೌದೌದು. ಹ್ಮ್. ಹೌದು.
ಅದರಲ್ಲಿ ಗಿಡ ಈ ಥರ ಇದಾದರೆ ಒಳಗಡೆ ಹೋಗಲ್ಲ.
ಹ್ಮ್.
ನೋಡಿ, ಇದು ಈಗ ಆರಾಮಾಗೈತೆ ನೋಡಿ.
ಹ್ಮ್ ಹ್ಮ್.
ಈ ಥರ ಮದ್ದು ನಾವು ಔಷಧಿ ಪ್ರೆಸರ್ ಕೊಟ್ಟರೆ ಒಳಗಡೆ ಹೋಗ್ಬೇಕು ಮದ್ದು ಔಷಧಿ ಎಲ್ಲನೂ.
ಹ್ಮ್. ಹ್ಮ್. ಹೌದು ಹೌದು. ಹಾ.
ಇಲ್ಲದ ಹೋದ್ರೆ ಒಳಗಡೆ ನೋಡಿ ಈ ಥರ ಕಾಯಿ ಇರೋದು ಹೋಗಲ್ಲ.
ತುಂಬಾ ಒತ್ತಾಗಿದ್ರೆ ಒಳಗಡೆ ಎಲ್ಲ ಸ್ಪ್ರೇ ಹೋಗಲ್ಲ.
ಈ ಥರ ಕಾಯಿನೂ ಒತ್ತಾದ್ರೆ ಕಾಯಿ ನೀಟ್ನೆಸ್ ಬರಲ್ಲ, ಕ್ವಾಲಿಟಿ ಬರಲ್ಲ, ಕಾಯಿ ಎಲ್ಲ ಸ್ವಲ್ಪ ಟ್ರಿಪ್ಸ್ ಜಾಸ್ತಿ ಬೀಳುತ್ತೆ.
ಹ್ಮ್. ಹ್ಮ್. ಸರ್, ಕ್ಯಾಪ್ಸಿಕಮ್ಮು ಸಿಮಿನೆನ್ಸ್ ವೆರೈಟಿ ಹಾಕಿದ್ದೀನಿ ಅಂತ ಹೇಳ್ತೀರಾ. ಈಗ ನೀವು ಇದು ಒಂದ್ ಎಕರೆಗೆ ಹಾಕಿದ್ದೀನಿ ಅಂತ ಹೇಳಿದ್ರಿ. ಈ ಒಂದ್ ಎಕರೆಗೆ ಎಷ್ಟು ಖರ್ಚಾಯ್ತು ಸರ್ ಅಂದಾಜು?
ಮಿನಿಮಮ್ ಇದು ಮೆಸ್ಸು ಕಡ್ಡಿ ಸಮೇತ ಲೇಬರ್ ಸಮೇತ ಒಂದು ನಾಲ್ಕೂವರೆಯಿಂದ ಐದು ಲಕ್ಷ ಖರ್ಚು ಬರುತ್ತೆ, ಖರ್ಚಾಗುತ್ತೆ
ಹ್ಮ್. ಖರ್ಚಾಗತ್ತೆ. ಹಾ ಹಾ. ಅಂದ್ರೆ ಹೊಸದಾಗಿ ಒಬ್ಬ ರೈತ ನೋಡ್ತಾ ಇರೋರು ಬೆಳಿಬೇಕು ಅಂತ ಅವ್ರಿಗೆ ಇಚ್ಛೆ ಆಗತ್ತೆ.
ಮಾಡ್ಬೇಕಂದ್ರೆ ಐದು ಲಕ್ಷ ಬೇಕು.
ಬೇಕು.
ನಾರು ಉಣೋ ಒಳಗಡೆ, ನಾರು ಸಸಿ ನೆಡೋ ಒಳಗಡೆ ಐದು ಲಕ್ಷ ಬೇಕು.
ಹಾ. ಐದ್ ಲಕ್ಷ ಬೇಕಾಗತ್ತೆ. ಓಕೆ. ಏನೇನಕ್ಕೆ ಬೇಕಾಗ್ಬೋದು ಸರ್?
ಕಡ್ಡಿ ತೊಗೊಂಬರ್ಬೇಕು,
ಕಡ್ಡಿ ಆ, ನೋಡ್ತಾ ಇದೀವಿ ಇಲ್ಲಿ ಕಡ್ಡಿ ಇದೆ. ಹಾ.
ಕಡ್ಡಿ ಇದೆ, ನೆಟ್ಟಿದೆ, ಕೊಟ್ಟಿಗೆ ಗೊಬ್ಬರ ಬೇಕು,
ಮತ್ತೆ ನೆಟ್ಟಿದೆ. ಹಾ. ಕೊಟ್ಟಿಗೆ ಗೊಬ್ಬರ, ಅದೇ ವೆರೈಟೀಸ್ ಗೊಬ್ಬರಾಸ್ ಎಲ್ಲಾನು.
ಮಾಮೂಲಿ ವೆರೈಟಿ ಗೊಬ್ಬರ ಬೇಕು, ಪೇಪರ್ ಬೇಕು, ನಾರು ಬೇಕು.
ಹ್ಮ್. ಹಾ. ಹಾ.
ಇದಕ್ಕೆಲ್ಲ ಡ್ರಿಪ್ ತಾನಿಗೆ ಎಲ್ಲ ವೈರ್ ಎಲ್ಲ ಹಾಕೋದಕ್ಕೆ ಲೇಬರ್ ಎಲ್ಲ ಸೇರಿ ಐದು ಲಕ್ಷ ಖರ್ಚು ಬರುತ್ತೆ, ಐದು ಲಕ್ಷ ಖರ್ಚು ಬರುತ್ತೆ.
ನಾರು, ಆಮೇಲೆ ಈ ಒಂದು ವೈರ್ ಎಲ್ಲ ಇದೆಲ್ಲ, ಆಮೇಲೆ ಲೇಬರ್ಸ್ ಎಲ್ಲ ಸೇರಿ ನಾಲ್ಕೂವರೆಯಿಂದ ಐದು ಖರ್ಚು ಬರುತ್ತೆ. ಓಕೆ ಸರ್, ಅಂದ್ರೆ ಒಂದ್ ಎಕರೆಗೆ ನೀವು ಹೇಳ್ತಾ ಬರುತ್ತೆ.
ಹೊಸ್ದಾಗಿ ಮಾಡ್ಬೇಕಂದ್ರೆ ಅಷ್ಟು ಖರ್ಚು ಬರುತ್ತೆ. ನಮ್ಮದು ಹಳೇದಿಕ್ಕೊಂಡು ಆ ಥರ ಮಾಡ್ಕೊಂಡಂಗಿದ್ರೆ ಸ್ವಲ್ಪ ಇನ್ನೂ ಕಡಿಮೆ ಬರ್ತದೆ.
ಹಾ. ಅಂದ್ರೆ ಇದು ಹಳೆ ಪಾಲಿ ನೆಟ್ ಹೌಸ್ ಇದು?
ಹಳೇನೆ
ಓಕೆ ಓಕೆ. ಅಂದ್ರೆ ಈ ನೆಟ್ ಹೌಸ್ ಹಾಕಿ ನೀವು ಎಷ್ಟು ದಿವಸ ಆಯ್ತು ಸರ್?
ನಾವು ಇದು ಮೂರು ನಾಲ್ಕು ವರ್ಷ ಆಗಿತ್ತು.
ನಾಲ್ಕು ವರ್ಷ. ನಾಲ್ಕು ವರ್ಷದಿಂದ ನಾಲ್ಕು ವರ್ಷದಲ್ಲಿ
ಇದನ್ನ ಕ್ಲೀನಲ್ಲಿ ಮತ್ತೆ ಬೆಳೆ ಮುಗಿತಾನೆ ಬಿಚ್ಬಿಟ್ಟು ಸುತ್ತಬಿಟ್ಟು ಮನೇಲಿ ಮಡಗ್ಬೇಕಿದು.
ಹ್ಮ್. ಹೌದಾ? ಹಾ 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 ಹಾ.
ಹಾಂ, ಮನೇಲಿ ಮಡಗ್ಬೇಕಿದು.
ಸರಿ, ಇವಾಗ ಓಕೆ, ನನ್ಗಿದು ಡೌಟು. ಇವಾಗ ನೀವು ಕ್ಯಾಪ್ಸಿಕಮ್ ಹಾಕಿದ್ದೀರಾ, ಈ ಬೆಳೆ ಎಂಡ್ ಆಯ್ತು.
ಹ್ಞೂ
ಅದಾದ್ಮೇಲೆ ನೆಕ್ಸ್ಟ್ ನೀವು ಯಾವ ಬೆಳೆನ ಹಾಕ್ತೀರಾ ಅಂತ? ಅಂದ್ರೆ ಬೆಳೆ ಚೇಂಜ್ ಮಾಡಿದ್ರೆ ನೆಕ್ಸ್ಟ್ ಕ್ಯಾಪ್ಸಿಕಮ್ ಹಾಕ್ಲಿಕ್ಕೆ ಆ, ತುಂಬಾ ಹೆಲ್ತಿಯಾಗಿ ಬರುತ್ತೆ ಅಂತ ಹೇಳ್ತಾರೆ.
ಇದರಲ್ಲಿ ಕೋಸು ಹಾಕಿದರೆ ಚೆನ್ನಾಗಿ ಬರುತ್ತೆ.
ಕೋಸು. ನೀವು ಕೋಸ್ ಹಾ.
ಹೂಕೋಸು ಅಥವಾ ಗಡ್ಡೆ ಕೋಸು ಯಾವುದಾದ್ರೂ ಮಾಡಲಿ ಚೆನ್ನಾಗಿರುತ್ತೆ.
ಓಕೆ, ಮತ್ತೆ ಈ ಚೆಂಡು ಹಾಕಿದ್ರು ಚೆನ್ನಾಗಿ ಬರುತ್ತೆ ಅಂತ ಕೇಳಿದೀವಿ.
ಇಲ್ಲ, ಅದು ಗೊತ್ತಿಲ್ಲ, ಅದು ನಾವು ಹಾಕಿಲ್ಲ.
ಹಾ ಹಾ ನೀವು ಕೋಸ ಯೂಶಲಿ ಕೋಸ್ ಹಾಕ್ತೀರಾ?
ಕೋಸೆ
ಓಕೆ, ಅದಾದ್ಮೇಲೆ ನೆಕ್ಸ್ಟ್ ಕ್ಯಾಪ್ಸಿಕಮ್ ಹಾಕ್ತೀರಾ.
ಕ್ಯಾಪ್ಸಿಕಮ್
ಓಕೆ ಓಕೆ ಸರ್, ಅಂದ್ರೆ ಟೋಟಲಿ
ಅಂದರೆ ಕ್ಯಾಪ್ಸಿಕಮ್ಮು ಹಾಕಿದ್ದಕ್ಕೆ ಹಾಕಿದ್ರೆ ಚೆನ್ನಾಗಾಗಲ್ಲ.
ಹಾ ಹೌದು.
ಇದು ಒಂದು ವರ್ಷ ಇದಕ್ಕೆ ಹಾಕಿದ್ರೆ ಮತ್ತೆ ಬೇರೆ ಇದಕ್ಕೆ ಹೋಗ್ಬೇಕು, ಚೇಂಜ್ ಮಾಡಲೇಬೇಕು.
ಹ್ಮ್. ಚೇಂಜ್ ಮಾಡ್ತಾ ಇರ್ಬೇಕು.
ಇಲ್ಲಾಂದ್ರೆ ಅದು ಹಾಕಿದ್ದಕ್ಕೆ ಹಾಕಿದ್ರೆ ರೋಗ ಜಾಸ್ತಿ, ರೋಗ ಜಾಸ್ತಿ ಆಗುತ್ತೆ.
ಬೆಳೆ ಚೇಂಜ್ ಮಾಡ್ದಾಗ್ಲೇ ರೋಗ ಜಾಸ್ತಿ ಬರುತ್ತೆ. ಹಾ ಕರೆಕ್ಟ್. ಓಕೆ, ಅಂದ್ರೆ ಹೊಸದಾಗಿ ಕ್ಯಾಪ್ಸಿಕಮ್ ಬೆಳೆಯೋರಿಗೆ ಒಂದ್ ಹ್ಮ್
ಒಂದು ವರ್ಷ ಒಂದು ಎಕರೆಗೆ ಹಾಕಿದ್ರೆ ಈ ಎಕರೆ ಇನ್ನೊಂದು ವರ್ಷ ಎರಡು ವರ್ಷ ಬೇರೆ ಬೆಳೆನೇ ಇಡಬೇಕು.
ಹಾ ಹೌದು,
ತಿರ್ಗಿ ಮತ್ತೆ ಇನ್ನೊಂದು ವರ್ಷ ನಾವು ಹಾಕ್ಬೇಕಂದ್ರೆ ಬೇರೆ ಜಮೀನಿಗೆ ಇದು ಮಾಡ್ಕೊಬೇಕು.
ಹಾ ಇದ್ ಮಾಡ್ಬೇಕು. ಓಕೆ.
ತಿರ್ಗಿ ಮತ್ತೆ ಎರಡು ವರ್ಷ ಆದಮೇಲೆ ತಿರ್ಗಿ ಮತ್ತೆ ಇದೇ ಜಮೀನಿಗೆ ಬರ್ಬೋದು.
ಹ್ಮ್. ಹೌದೌದು. ಸರ್, ಈಗ ಈ ಕ್ಯಾಪ್ಸಿಕಮ್ ಬೆಳೆ ನೀವು ನೆಟ್ಟಿದ್ದೀರಾ, ಫೈವ್ ಮಂತ್ಸ್ ಆಗಿದೆ ಅಂತ ಹೇಳಿದ್ರಿ. ಎಷ್ಟು ದಿವಸ ಇದು ಇಳುವರಿ ಕೊಡುತ್ತೆ?
ನಾವು ಮಿನಿಮಮ್ ಅಂದ್ರೂ ಒಂದು ಒಂಬತ್ತರಿಂದ ಒಂದು ಒಂಬತ್ತು ತಿಂಗಳಿಂದ ಒಂದು ವರ್ಷ ಗಂಟ ಬರುತ್ತೆ.
ಒಂದು ವರ್ಷ ನಾವು ಕಂಟಿನ್ಯೂಸ್ ಆಗಿ ಇಳುವರಿ ತೆಗಿಬೋದು.
ಒಂದು ವರ್ಷ ಮಾಡ್ಬೇಕು, ತೆಗಿಬೋದು.
ಓಕೆ, ಅಂದ್ರೆ ಯಥೇಚ್ಛವಾಗಿ ಇಳುವರಿ ತೆಗಿಬೋದು. ಅದಾದ್ಮೇಲೆ ಸ್ವಲ್ಪ ಕುಂಠಿತ ಆಗುತ್ತೆ ಅಂತನಾ?
ಕಡಿಮೆ ಆಗುತ್ತೆ.
ಹಾ.
ಒಂದು ಏಳು ಆರರಿಂದ ಏಳು ತಿಂಗಳು ಆದಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್ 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 ಹ್ಮ್.
ಅದರಲ್ಲಿ ಸ್ವಲ್ಪ ನಾವು ಕೊಟ್ಟಿಗೆ ಗೊಬ್ಬರ ಈಗ ಕೊಡೋಕ್ಕಾಗಲ್ಲ, ಈ ಡ್ರಿಪ್ ಗೊಬ್ಬರ ಸ್ವಲ್ಪ ಕೊಟ್ಕೊಂಡ್ರೆ ಇಳುವರಿ ಮಾಮೂಲಿ ಬರುತ್ತೆ.
ಹಾ. ಹಾ. ಹ್ಮ್. ಚೆನ್ನಾಗಿ ಬರುತ್ತೆ. ಓಕೆ.
ಈಗ ಎಂಟನೇ ಕ ಇದು ಒಂಬತ್ತನೇ ಕ್ರಾಪ್ಗೆ ಈ ಥರ ಬಂದಿದೆ ನೋಡಿ ಮೇಡಮ್. ಇದು ಒಂಬತ್ತನೇ ಕ್ರಾಪು, ಈ ಒಂಬತ್ತನೇ ಕ್ರಾಪ್ ಕಿತ್ತಿರೋದು ಈಗ.
ಹಾ, ಇದು ಒಂಬತ್ತನೇ ಕ್ರಾಪು. ಹೌದು ಸರ್, ಗಿಡ. ಹಾ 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 ಹಾ.
ಈಗ ಕಟಾವು ಮಾಡಿದರೆ ಹತ್ತನೇ ಕ್ರಾಪ್ ಮಾಡ್ಬೇಕೀಗ.
ಹ್ಮ್. ಓಕೆ ಓಕೆ, ತುಂಬಾ ಹೆಲ್ತಿ ಆಗಿದೆ ಸರ್ ಗಿಡ ಇದು, ತುಂಬಾ ಹೈಟ್ ಇದೆ ಸರ್.
ಹ್ಞೂ ಹ್ಞೂ ಹೌದು ಹೌದು, ಹೈಟ್ ಇದೆ ಮೇಡಮ್.
ಇದು ಅಂದಾಜು ಈ- ಈ ಗಿಡ ಎಷ್ಟು ಹೈಟ್ ಬಂದ್ರೆ ನಿಮ್ಗೆ ಬೆಸ್ಟ್ ಅನ್ಸುತ್ತೆ ಇಳುವರಿಗೆಲ್ಲ?
ಮೇಡಮ್ ಇದು ಸ್ವಲ್ಪ ಮಳೆ ಜಾಸ್ತಿ ಆಗಿ ಈಗ ಸ್ವಲ್ಪ ಗಿಡ ಜಾಸ್ತಿ ಆಗ್ಬಿಟ್ಟೈತೆ, ಲೆಂತ್ ಬಂದಿದೆ.
ಲೆಂತ್ ಬಂದಿದೆ.
ಮಳೆ ಇಲ್ದ ಹೋಗಿದ್ರೆ ಸ್ವಲ್ಪ ಗಿಡ ಇನ್ನೂ ಸ್ವಲ್ಪ ಡೌನ್ ಇದ್ದಿದ್ರೆ ಇನ್ನೂ ಸ್ವಲ್ಪ ಇನ್ನೂ ಒಂದು ಎರಡು ಮೂರು ತಿಂಗಳು ಜಾಸ್ತಿ ಬೆಳೀತಾ ಇದ್ರಿ.
ಓ. ಹಾ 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 ಹಾ.
ಅದಕ್ಕೆ ಈಗ ಮಳೆ ಬಿದ್ದುಬಿಟ್ಟು ಸ್ವಲ್ಪ ಈ ಗೊಬ್ಬರ ಮಳೆ ಬಿದ್ದಾಗ ಏನಾಗುತ್ತೆ ಅಂದರೆ ಪೂರ್ತಿ ಭೂಮಿ ಎಲ್ಲ ತೇವ ಆಗುತ್ತೆ.
ಹ್ಮ್.
ತೇವ ಆದಾಗ ಗೊಬ್ಬರ ಜಾಸ್ತಿ ಸಿಗುತ್ತೆ ಇದಕ್ಕೆ.
ಆ ಆಟೋಮೆಟಿಕ್ ಆಗಿ ಬೆಳೆಯ ರೈಸ್ ಆಗುತ್ತೆ.
ಆ ಥರ ಆಟೋಮೆಟಿಕ್ಕಾಗಿ ಗಿಡ ರೈಸ್ ಆಗುತ್ತೆ ಅಷ್ಟೇ.
ಓಕೆ ಸರ್. ಸರ್, ಈಗ ಈ ಒಂದು ಕ್ಯಾಪ್ಸಿಕಮ್ ಬೆಳೆ ರೇಟ್ ಏನಿದೆ ಅಂತ?
ರೇಟು ಮೂವತ್ತು ಮೂವತ್ತೆರಡು ರೂಪಾಯಿ ಇದೆ ಮೇಡಮ್ ಈಗ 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 ಮೂವತ್ತರಿಂದ ಮೂವತ್ತೆರಡು ರೂಪಾಯಿ ಇದೆ ಸಿಗ್ತಾ ಇದೆ.
ಈಗ ಪ್ರೆಸೆಂಟ್? ಓಕೆ, ಹಾ, ಜೂನ್ ಮಂತಲ್ಲಿ ಈಗ ಮೂವತ್ತು ಮೂವತ್ತೈದು ಸಿಗ್ತಾ ಇದೆ. ಅಂದ್ರೆ ಸರ್, ಈಗ ನೀವು ಟೋಟಲ್ ಇಷ್ಟು ಇದಕ್ಕೆ ಒಂದು ಸಲ ಹಾಕ್ಲಿಕ್ಕೆ ಒಂದ್ ಎಕರೆಗೆ ನಾಲ್ಕೂವರೆಯಿಂದ ಐದು ಲಕ್ಷ ಬೇಕಾಗುತ್ತೆ ಅಂತ ಹೇಳಿದ್ರಿ.
ಹೌದು,
ಆ, ನಿಮ್ಗೆ ಆ, ಈಗ ಹಾಕಿರೋ ಬಂಡವಾಳ ಮತ್ತೆ ನೀವು ಇಳುವರಿ ಲಾಭ ಸಿಗುತ್ತಾ ಹೇಗೆ ಅಂತ?
ಲಾಭ ಸಿಗುತ್ತಂತಾನೆ ನಾವು ಹಾಕೋದಲ್ಲ,
ಕರೆಕ್ಟ್. ಅಂದ್ರೆ ಕೆಲವರು ಹೇಳ್ತಾರೆ, ಆ, ತುಂಬಾ ಜನ ರೈತರು ಹೇಳೋದು ಕ್ಯಾಪ್ಸಿಕಮ್ ಹಾಕಿದ್ವಿ, ನಮ್ಗೆ ಲಾಸ್ ಆಯ್ತು. ನಮ್ಮ ಯಾಕೆ ಕಾರಣ ಅಂತ ಸರ್, ಯಾಕೆ ಆತರ ಹೇಳ್ತಾರೆ?
ಲಾಸು ಆಗುತ್ತೆ. ಕಾರಣ ಯಾಕಂತಂದರೆ ಇದ್ರಿಗೆ ಖರ್ಚು ಜಾಸ್ತಿ ಬೀಳುತ್ತೆ.
ಹಾ ಹಾ
ಈ ಕ್ಯಾಪ್ಸಿಕಮ್ಮು ಉಣ್ಬಿಟ್ರೆ ಈಗ ಐದು ಲಕ್ಷ ಅಂತ ಹೇಳ್ಬಿಟ್ರೆ ಐದು ಲಕ್ಷ ನಾನು ಕೊಟ್ಬಿಡ್ತೀನಪ್ಪ ಉಣ್ತೀನಿ ಅಂತಾರೆ, ಅದಾಗಲ್ಲ.
ಹೌದು,
ಈ ಔಷಧಿ ಹೊಡಿಯೋದ್ರಲ್ಲಿ ಮೇಯ್ನ್ ಇರೋದು.
ಮೇಯ್ನ್ ಇರೋದು ಅದ್ರಲ್ಲೇ.
ಮೇಯ್ನ್ ಔಷಧಿ ಅದಕ್ಕೆ ಸ್ಪ್ರೇ ಕರೆಕ್ಟಾಗಿ ಮೂರರಿಂದ ನಾಲ್ಕು ದಿವ್ಸಕ್ಕೆ ಕೊಡ್ತಾನೆ ಇರಬೇಕು.
ಹಾ, ಕೊಡ್ತಾ ಇರ್ಬೇಕು, ಸ್ಪ್ರೇ ಕೊಡ್ಬೇಕು.
ಅದು ಒಂದು ಸರಿ ಸ್ಪ್ರೇ ಮಾಡ್ಬೇಕಂದ್ರೆ ಈ ಒಂದು ಎಕರೆಗೆ ನಾಲ್ಕೂವರೆಯಿಂದ ಐದು ಸಾವಿರ ಬರುತ್ತೆ ಸ್ಪ್ರೇ ಮಾಡ್ಬೇಕಂದ್ರೆ.
ಹಾ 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 ಹಾ. ಹೌದಾ? ಆ, ಈ ಒಂದು ಬೆಳೆಗೆ ಯಾವ ಒಂದು ಆ, ಔಷಧಿಗಳನ್ನ ಆ, ಸಿಂಪಡಿಸ್ತೀರಾ ಸರ್ ಸ್ಪ್ರೇಗೆ?
ಈ ಇದಕ್ಕೆ ಇಲ್ಲೇ ಇದೆ ಅದು ನೋಡೋಣ.
ಹ್ಮ್ ಹ್ಮ್ ಹ್ಮ್.
ಬ ಬೊಫ್ರಿಯಾ, ಸೋಲೋಮಾನು,
ಅದು ನಾನು ವಿಡಿಯೋದಲ್ಲಿ ಹಾಕ್ತೀನಿ.
ರೋಗರು ರೋಗರು ಅದರಲ್ಲಿ ಕಾಂಬಿನೇಷನ್ ಮೈಕ್ರೋ ನ್ಯೂಟ್ರಿಯನ್ಸು ಒಂದು ಹಾಕ್ಕೊಬೇಕು.
ಹಾ. ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ಮತ್ತೆ ಸಿಮೋಡಿಸು, ಸೋಲಮಾನು, ರೋಗರು, ಲ್ಯಾನ್ಸರ್ ಗೋಲ್ಡ್ ಆಗಲಿ ಅಥವಾ ಹಸಿಪೆಟ್ ಆಗಲಿ, ಈ ಥರ ಮೇಂಟೆನೆನ್ಸ್ ಮಾಡಿದ್ರೇ ಗಿಡ.
ಹ್ಮ್ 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 ಹ್ಮ್. ಹ್ಮ್. ಗಿಡ.
ಇಲ್ಲಾಂದರೆ ಬೇರೆ ವೆರೈಟಿ ಮೇಲೆ ನಾವೇನ ಹೋದರೆ ಬೆಳೆ ಮಾಡೋಕ್ಕಾಗಲ್ಲ, ಆಗಲ್ಲ.
ಹಾ. ಆಗಲ್ಲ. ಆ ಅಂದ್ರೆ ನಾನು ಕೆಲವರು ಕೇಳಿದ್ದೀನಿ, ಈಗ ಕ್ಯಾಪ್ಸಿಕಮ್ ಹಾಕಿದ್ದಾರೆ ಒಂದ್ ಸ್ವಲ್ಪ ರೇಟ್ ಏನೋ ಡೌನ್ ಇದೆ ಅಂತ, ಏ ವರ್ಕೌಟ್ ಆಗಲ್ಲ ಅಂತ ಬಿಟ್ಬಿಡ್ತಾರೆ.
ಹ್ಞೂ ಇಲ್ಲ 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 ಕ್ಯಾಪ್ಸಿಕಮ್ಮು ಕ್ವಾಲಿಟಿ ಬೆಳೆದ್ರೆ ಕಾಸಾಗುತ್ತೆ ಮೇಡಮ್.
ಆವಾಗ ಏನಾಗುತ್ತೆ? ಹಾ.
ಇದು ಕ್ವಾಲಿಟಿ ಬೆಳಿಬೇಕು ಫಸ್ಟು.
ಹೌದು, ಅಂದ್ರೆ ಪೇಶನ್ಸ್ ಇರ್ಬೇಕು ಮೇಯ್ನ್ ರೈತರಿಗೆ.
ಹ್ಞೂ ನಿಜಾನೇ, ಪೇಷನ್ಸ್ ಇರಬೇಕು ಒಂದು, ಕ್ವಾಲಿಟಿ ಬೆಳಿಬೇಕು.
ಹೌದು. ಹ್ಮ್. ಹ್ಮ್.
ಕ್ವಾಲಿಟಿ ಇಲ್ದ ಹೋದ್ರೆ ನೀನು ಐದು ಲಕ್ಷ ಮಾಡಿದ್ರು ಹತ್ತು ಲಕ್ಷ ಮಾಡಿದ್ರು ಕಾಸು ಬರಲ್ಲ ನಮಗೆ, ಹಾಕಿರೋ ಬಂಡವಾಳನೇ ಬರಲ್ಲ, ಅಷ್ಟೇ ಇದೆ.
ಕಾಸು ಬರಲ್ಲ. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಕ್ವಾಲಿಟಿಯಾಗಿ ಬೆಳಿಬೇಕು ಅಂದ್ರೆ ಯಾವ ರೀತಿ ಒಂದು ಟಿಪ್ಸ್ ಕೊಡ್ತೀರಾ ಅಂತ ರೈತರಿಗೆ ಸರ್?
ಕ್ವಾಲಿಟಿ ಬೆಳಿಬೇಕಂದ್ರೆ ಹೇಳಿಲ್ಲ ಮೇಡಮ್, ಈಗ ಈ ಥರ ಮೊದಲೇ ಇದಕ್ಕೆ ಕೊಟ್ಟಿಗೆ ಗೊಬ್ಬರನೂ ಅಷ್ಟೇ ಎಲ್ಲ ಯಥೇಚ್ಛವಾಗಿ ಕೊಡಬೇಕು ಕೊಡಬೇಕು.
ಹ್ಮ್. ಹ್ಮ್. ಹ್ಮ್.
ಈ ಗಿಡ ನಲ್ವತ್ತು ಐವತ್ತರಿಂದ ಐವತ್ತೆರಡು ದಿವಸ ಆಗೋವರೆಗೂ ಡ್ರಿಪ್ಪಲ್ಲಿ ಕೊಡೋ ಗೊಬ್ಬರ ಸ್ವಲ್ಪ ಕಡಿಮೆ ಮಾಡಬೇಕು, ಗಿಡ ಕಡಿಮೆ ಮಾಡ್ಬೇಕು, ಹೈಟು ಗಿಡ ಓವರ್ ಹೈಟ್ ಬಳಸಬಾರ್ದು.
ಹಾ. ಹಾ. ಹಾ.
ಆಗ್ಲೇ ಏನಾಗ್ತದಂದ್ರೆ ಆಗ ಒಂದರಿಂದ ಒಂದು ಕಾಲು ವರ್ಷ ಇದರಲ್ಲಿ ಕ್ರಾಪ್ ತೊಗೊಬೋದು.
ಹ್ಮ್. ಹಾ.
ಆ ಕ್ರಾಪ್ ತೊಗೊಂಡಾಗ ಏನಾಗುತ್ತಂದ್ರೆ ಒಂದು ತಿಂಗಳು ರೇಟ್ ಸಿಗಿಲ್ಲ ಅಂದ್ರೆ ಮತ್ತೆ ಇನ್ನೊಂದು ತಿಂಗಳಾದ್ರೂ ರೇಟ್ ಸಿಗೇ ಸಿಗುತ್ತೆ ಇದರಲ್ಲಿ, ಅದ್ರಲ್ಲಿ ಸಿಗೇ ಸಿಗುತ್ತೆ, ಅದರಲ್ಲಂತೂ ಲಾಸ್ ಬರಲ್ಲ.
ಹಾ. ಹೌದು, ಹಂಡ್ರೆಡ್ ಪರ್ಸೆಂಟ್. ಹ್ಮ್.
ಆದರೆ ಮೇಂಟೆನೆನ್ಸ್ ಮಾಡಬೇಕು, ಮೇಂಟೆನೆನ್ಸ್ ಬೆಲೆ ಮೇಂಟೆನೆನ್ಸ್ ಮಾಡ್ಬೇಕು ಮೇಡಮ್.
ಹೌದು, ಮೇಯ್ನ್ ಇರೋದೇ ಬೆಳೆ ಮೇಂಟೈನ್ ಅಷ್ಟೇ.
ಇದು
ಹ್ಮ್ ಹೌದು. ಏನೋ ಈ ಒಂದು ತಿಂಗಳಲ್ಲಿ ಸ್ವಲ್ಪ ಡೌನ್ ಆಯ್ತು ಅಂತ ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು.
ನೆಗ್ಲೆಕ್ಟ್ ಮಾಡ್ಬೋದು, ನೆಗ್ಲೆಕ್ಟ್ ಮಾಡಿದರೆ ಹಾಕಿರೋ ಬಂಡವಾಳ ಕೂಡ ಬರಲ್ಲ ಇದರಲ್ಲಿ, ಆ ಥರ ಮಾಡ್ಬೇಕು.
ಗಿಡ ಗಿಡ ಹೋಯ್ತು. ಹೌದೌದು. ಹ್ಮ್. ಈ ಈ ಒಂದು ಸಲ ಸಿಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಸಲ ಸಿಕ್ಕೇ ಸಿಗುತ್ತೆ.
ನೆಕ್ಸ್ಟ್ ಸಿಗೇ ಸಿಗುತ್ತೆ ಓಪಿರೋ.
ಆ ಹೋಪ್ ಇರ್ಬೇಕು ರೈತರಿಗೆ. ಸರ್, ಈಗ ಈ ಇದು ಮಳೆ ಬಂದು ಈ ಗಿಡ ಒಂದ್ ಸ್ವಲ್ಪ ಹೈಟ್ ಆಗಿದೆ ಅಂತ ಹೇಳಿದ್ರಿ.
ಹೌದು,
ಆ ಈ ಒಂದು ಹೈಟ್ ಆಗಿರೋದಕ್ಕೆ ನಿಮ್ಗೆ ಯಾವ ರೀತಿಯಾಗಿ ಈ ಬೆಳೆ ಮೇಲೆ ಪರಿಣಾಮ ಬೀರಲ್ವಾ?
ಏನು ಬೀಳಲ್ಲ, ಇದು ಆ ರೀತಿ ಆಗೋಗ್ಬಿಡ್ತದೆ, ಏನು ಮಾಡೋಕ್ಕಾಗಲ್ಲ.
ಹಾ.
ಮಳೆ ಬಿದ್ದಾಗ ಸುತ್ತು ನಾಲ್ಕಂಚು ಚೆನ್ನಾಗಿ ತ್ಯಾವ ಆದಾಗ ಅದಕ್ಕೆ ಗೊಬ್ಬರ ಸ್ವಲ್ಪ ಸಿಗುತ್ತೆ.
ಹಾ. ಹಾ.
ನಾಲ್ಕು ಯಥೇಚ್ಛವಾಗಿ ಸಿಕ್ಕಿದಾಗ ಇರೋ ಕಾಯಿ ಎಲ್ಲ ಕಟಾವು ಮಾಡಬೇಕು.
ಯಥೇಚ್ಛವಾಗಿ ಸಿಗುತ್ತೆ. ಹಾ. ಹಾ.
ಕಟಾವು ಮಾಡಿ ಕೆಳಗಡೆ ಒಂದು ಒಂದೂವರೆಯಿಂದ ಎರಡು ಅಡಿ ಪೂರ್ತಿ ಎಲೆ ಬಿಡಿಸ್ಬೇಕು.
ಹ್ಮ್ ಹ್ಮ್ ಹ್ಮ್.
ಎಲೆ ಬಿಡಿಸಿದ್ರೆ ಏನಾಗುತ್ತಂದ್ರೆ ನಾವು ಗೊಬ್ಬರ ಎಷ್ಟೇ ಕೊಟ್ರು ಕೆಳಗಡೆಯಿಂದ ಎಲ್ಲ ಎಲೆ ತಗೊಂತದ.
ಹಾ. ಹಾ. ಹಾ ಹಾ ಹಾ.
ಕೆಳಗಡೆ ಎಲೆ ಬಿಡಿಸ್ಬಿಟ್ರೆ ಅದು ಮೇಲೆ ಇರೋ ಎಲೆಕ ಹೂಕ ಒಂದು ಪಿಂದೆ ಇದ್ರೂ ಆ ಗೊಬ್ಬರ ಅದಕ್ಕೆ ಸಿಗುತ್ತೆ.
ಹಾ. ಹ್ಮ್. ಸಿಗುತ್ತೆ. ಹಾ.
ಈ ಕಟ್ ಮಾಡಬೇಕು, ಕಟ್ ಮಾಡಿದ್ರೇನೆ ಮೇಲೆ ತಿರ್ಗಾ ಇಳುವರಿ ಚೆನ್ನಾಗಿ ಬರುತ್ತೆ.
ಎಕ್ಸ್ಟ್ರಾ ಏನೇ ಇದ್ರೂ ಕಟ್ ಮಾಡಿದ್ರು ಅದು ಇಳುವರಿ ಚೆನ್ನಾಗಿ ಬರುತ್ತೆ. ಓಕೆ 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 ಸರ್, ಇವಾಗ ಈ ಒಂದು ಬೆಳೆ ನೀವು ಯೂಶಲಿ ಕಟಾವ್ ಮಾಡಿದ್ಮೇಲೆ ಯಾವ ಮಾರ್ಕೆಟ್ಗೆ ಹಾಕ್ತೀರಾ ಅಂತ?
ನಾವು Bengaluru K R ಮಾರ್ಕೆಟ್ಗೆ ಆಗುತ್ತೆ.
Bengaluru market, K R ಮಾರ್ಕೆಟ್ಗೆ ಹಾಕ್ತೀರಾ. ಅಂದ್ರೆ ಈಗ ಕಟಾವ್ ಬಂತು, ಅದು ಯಾವ ರೀತಿಯಾಗಿ ಕಾಂಟ್ರಾಕ್ಟರ್ಸ್ ಇದಾರಾ ಇದಕ್ಕೆ ತಗೊಂಡು ಹೋಗ್ಲಿಕ್ಕೆ, ಇಲ್ಲ ಡೈರೆಕ್ಟ್ ನೀವೇ ಹೋಗಿ ಹಾಕ್ತೀರಾ?
ಹ್ಞೂ ಸಿಟಿ ಮಾರ್ಕೆಟು ತಗೊತಾರೆ ತಗೊತಾರೆ. ನಾ ಡೈರೆಕ್ಟು ನಮ್ಗೆ ರೇಟು ಇಷ್ಟ ಆಯ್ತಂದ್ರೆ ನಾವು ಇಲ್ಲೇ ಕೊಡ್ಬೋದು, ಇಲ್ಲ ಅಂತಂದ್ರೆ ನಾವು ಬೆಂಗಳೂರು ಮಾರ್ಕೆಟ್ಗೆ ಆಗ್ಬೋದು, ಕೋಲಾರ್ಗೆ ಆಗ್ಬೋದು, ಎಲ್ಲಾದರೂ ಆಗ್ಬೋದು ಆಗ್ಬೋದು.
ಹ್ಮ್ ಹ್ಮ್. ಹಾಕ್ಬೋದು. ಓಕೆ. ಅಂದ್ರೆ ನೀವು
ಇದಕ್ಕೆ ಬೇಸಿಗೆಯಲ್ಲಿ ಬೇಡಿಕೆ ಇದೆ ಮೇಡಮ್. ಇದಕ್ಕೆ ಬೇಸಿಗೆಯಲ್ಲಿ ಬೇಡಿಕೆ ಇದೆ,
ಹೌದು. ಹ್ಮ್. ಅಂದ್ರೆ ನಾನ್ ಕೇಳಿದೀನಿ ಆಲ್ಮೋಸ್ಟ್ ಈ ಕ್ಯಾಪ್ಸಿಕಮ್ ಹಾಕಿದ್ರೆ ಲಾಸ್ ಇಲ್ಲ ಅಂತ ಕೇಳಿದೀನಿ.
ಲಾಸ್ ಇಲ್ಲ, ಆಗೋದಿಲ್ಲ.
ಹೌದ್. ಹ್ಮ್.
ಆದರೆ ಮೇಂಟೆನೆನ್ಸ್ ಮಾಡ್ಬೇಕು, ಆ ಥರ ಮಾಡ್ಬೇಕು, ಮೇಂಟೆನೆನ್ಸ್ ಮಾಡಬೇಕು.
ಮಾಡ್ಬೇಕು, ಮೇನ್ ಇರೋದು ಮೇಂಟೆನೆನ್ಸ್ ಅಲ್ಲಿ. ಹ್ಮ್. ಓಕೆ.
ಇದು ನಾವು ಅದರಿಂದ ಹದಿಮೂರಿಂದ ಹದಿನಾಲ್ಕು ವರ್ಷದಿಂದ ನಾವು ಕ್ಯಾಪ್ಸಿಕಮ್ ಮಾಡ್ತಾನೆ ಇದ್ದೀವಿ, ನಿಲ್ಸಿಲ್ಲ.
ಓಹೋ. ಹಾ
ನಾವು ಮೊನ್ನೆ ಒಂದು ಎರಡು ವರ್ಷ ನಿಲ್ಸಿದ್ವಿ.
ಹಾ.
ಹದಿಮೂರಿಂದ ಹದಿನಾಲ್ಕು ವರ್ಷದಿಂದ ಮಾಡ್ತಾ ಇದೀವಿ ನಾವು ಕ್ಯಾಪ್ಸಿಕಮ್
ಮಾಡ್ತಾ ಇದ್ದೀರಾ. ಅಂದ್ರೆ ನೀವು ಮೂಲತಃ ವ್ಯವಸಾಯ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ವ್ಯವಸಾಯನ?
ವ್ಯವಸಾಯ ಮಾಡ್ತಾ ಇದ್ದೀವಿ. ನಾವು ಎರಡು ಸಾವಿರದ ನಾಲ್ಕರಲ್ಲಿ ಸ್ಕೂಲ್ ಬಿಟ್ಟಿದ್ದು.
<laughs> ಹೌದಾ?
ಆ ಒಂದು ನಾಲ್ಕರಿಂದ ಐದು ವರ್ಷ ರೇಷ್ಮೆ ಹುಳ ಮೇಯಿಸಿದ್ವಿ.
ಹಾ ಹಾ.
ಆಮೇಲೆ ವ್ಯವಸಾಯಕ್ಕೆ ಬಂದ್ವಿ.
ವ್ಯವಸಾಯ ಈ ತರ ತರಕಾರಿ ಯಾವ ರೀತಿಯಾದಂತ ತರಕಾರಿಗಳನ್ನ ಬೆಳಿತೀರಾ ನೀವು?
ಹ್ಞೂ ನಾವು ಕ್ಯಾಪ್ಸಿಕಮ್ ಬೆಳಿತೀವಿ, ಟೊಮಾಟೊ ಬೆಳಿತೀವಿ.
ಹ್ಮ್ ಹ್ಮ್
ಈಗ ಬೀಟ್ರೋಟ್ ಇದೆ, ಸ್ವೀಟ್ ಕಾರ್ನರ್ ಸ್ವಲ್ಪ ಹಾಕಿದ್ವಿ, ಹೂಕೋಸಿದೆ, ಗಡ್ಡೆ ಕೋಸಿದೆ, ಎಲ್ಲ ಥರನೂ ಬೆಳಿತೀರಿ.
ಹ್ಮ್. ಹ್ಮ್. ಎಲ್ಲಾ ತರಾನು ಬೆಳಿತೀರಾ? ಓ, ಕಂಪ್ಲೀಟ್ ಆಗಿ ವ್ಯವಸಾಯದಲ್ಲಿ ತೊಡ್ಕೊ ತೊಡಗಿದ್ದೀರಾ.
ವ್ಯವಸಾಯದ ಇದ್ದೀರಿ, ತೊಡಗಿದ್ದೀರಿ.
ಓಕೆ. ಅಂದ್ರೆ ಸರ್ ಇವಾಗ ಕೆಲವೊಂದು ರೈತರು ಹೇಳ್ತಾರೆ, ನಾವು ವ್ಯವಸಾಯ ಮಾಡ್ತೀವಿ, ಲಾಸ್ ಆದ್ವಿ, ಇದು ಹಾಕಿದ್ವಿ ಲಾಸ್ ಆದ್ವಿ ಅಂತಾರೆ. ಆ ಲಾಸ್ ಲಾಸ್ ಅಂತಾರಲ್ಲ, ಕಾರಣ ಏನಿರ್ಬೋದು ಅಂತ?
ಲಾಸ್ ಅಂದರೆ ಈಗ ನಾವು ಕರೆಕ್ಟಾಗಿ ಮಾಡಿರ್ತೀವಿ ಬೆಳೆ, ರೇಟ್ ಸಿಗಲ್ಲ.
ಹ್ಮ್. ಹಾ.
ರೇಟ್ ಸಿಗಲ್ಲ ಅಂದಲ್ಲಿ ಏನು ಮಾಡ್ತೀರಿ ಅಂದರೆ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀವಿ.
ನೆಗ್ಲೆಕ್ಟ್ ಮಾಡ್ತಾರೆ.
ನೆಗ್ಲೆಕ್ಟ್ ಮಾಡ್ದಲ್ಲಿ ಏನು ಮಾಡ್ತೀರಿ ಅಂದರೆ ಔಷಧಿ ಹೊಡಿಯಲ್ಲ.
ಹ್ಮ್.
ಈಗ ನಾನು ಅಷ್ಟೇ ನೆಗ್ಲೆಕ್ಟ್, ಈಗ ರೇಟ್ ಇಲ್ಲ ಅಂತ ಅಂದ್ಬಿಟ್ಟು ನಾನು ಇದಕ್ಕೆ ಔಷಧಿ ಹೊಡಿಲ್ಲ ಅಂತಂದರೆ ಲಾಸೇ.
ಹೌದು ಹೌದು
ಆಗ ಏನಾಗುತ್ತೆ ಅಂದರೆ ಇದಕ್ಕೆಲ್ಲ ಟ್ರಿಪ್ಸ್ ಬೀಳ್ತದೆ, ಹುಳ ಬೀಳ್ತದೆ, ಗಿಡ ರೋಗ ಬರ್ತದೆ. ರೋಗ ಬಂದಾಗಲೇ ಏನು ಮಾಡಿದ್ರು ತಿರ್ಗಿ ಆಮೇಲೆ ಒಂದು ಎರಡು ತಿಂಗಳು ಬೇಕು ರೆಡಿ ಆಗೋಳು. ಆ ಎರಡು ತಿಂಗಳಲ್ಲಿ ನಮ್ಗೆ ರೇಟ್ ಸಿಕ್ಬಿಟ್ರೆ, ಮೊದಲಿಂದ ನಾವು ಕರೆಕ್ಟಾಗಿ ನೋಡ್ಕೊಂಬಂದ್ರೆ ಆ ಎರಡು ತಿಂಗಳಲ್ಲಿ ರೇಟ್ ಸಿಗುತ್ತೆ.
ಹೌದು. ಕರೆಕ್ಟ್. ಪೇಷನ್ಸ್ ಇರ್ಬೇಕು ಮೇನ್.
ಪೇಷನ್ಸ್ ಇರ್ಬೇಕಷ್ಟೇ,
ಹ್ಮ್ ಹ್ಮ್. ಮೇಂಟೈನ್ ಮಾಡ್ಬೇಕು. ಒಂದ್ ಮಗುನ ಯಾವ ರೀತಿ ಮೇಂಟೈನ್ ಮಾಡ್ತೀವೋ ಆ ರೀತಿ ಒಂದ್ ಗಿಡ ಬೆಳೆನ ಮೇಂಟೈನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ.
ಮೇಂಟೈನ್ ಮಾಡೋ ಗಿಡ ಮಾಡಬೇಕು, ಸಕ್ಸಸ್ ಆಗುತ್ತೆ.
ಆಮೇಲೆ ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ಬೆಳೆನ ಬೆಳಿಬೇಕು ಅನ್ನೋ ನಾಲೆಡ್ಜ್ ಇದ್ರೂನು ರೈತರು ಸಕ್ಸಸ್ ಆಗ್ತಾರೆ.
ಸಕ್ಸಸ್ ಆಗ್ತಾರೆ.
ಓಕೆ. ಅಂದ್ರೆ ಸರ್ ಈ ಕ್ಯಾಪ್
ಏ ಸಕ್ಸಸ್ ಆಗ್ತಾರೆ, ಆದ್ರೂ ಮಾಡ್ಬೇಕಂತ ನಿಷ್ಠೆಯಿಂದ ನಾವು ಮಾಡ್ತೀವಿ.
ಹ್ಮ್. ಹಾ.
ಸಿಗೋದು ಬಿಡೋದು ಏನು ಮಾಡೋಕ್ಕಾಗೋದಿಲ್ಲ.
ಕೆಲವೊಂದ್ಸಲ ರೇಟ್ ಆಟೋಮೆಟಿಕ್ ಡೌನ್
ಈ ಸರಿ ಟೊಮಾಟೋದಲ್ಲಿ ಎಲ್ಲ ಲಾಸ್ ಆಯಿತು, ಏನು ಮಾಡೋಕ್ಕಾಗಲ್ಲ.
ಹಾ, ಲಾಸ್ ಆಯ್ತು. ಹಾ ಹಾ ಹಾ.
ಅದು ಒಂದು ವರ್ಷ, ಈಗ ಎರಡು ವರ್ಷ ಮೂ ಎರಡು ವರ್ಷದಿಂದ ಮೂರು ವರ್ಷದಿಂದ ಸಾವಿರದ ಐನೂರು ರೂಪಾಯಿ, ಸಾವಿರದ ಆರುನೂರು ರೂಪಾಯಿ ಇತ್ತು.
ಹ್ಮ್.
ಈ ಸರಿ ನೂರು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ಇದೆ ಟೊಮಾಟೊ. ಮೂವತ್ತರಿಂದ ಇನ್ನೂರು ರೂಪಾಯಿ ಗಂಟೆ ಐತೆ ಟೊಮಾಟೊ.
ಹಾ.
ಅದ್ರಕ್ಕೆ ಹಾಕಿರೋ ಲೇಬರ್ ಬಂಡವಾಳ ಬರಲ್ಲ, ಬರಲ್ಲ ಟೊಮಾಟೋದು ಬರಲ್ಲ.
ಬರಲ್ಲ ಒಂದೊಂದ್ಸಲ. ಹ್ಮ್ ಹ್ಮ್ ಹ್ಮ್.
ಇದೂ ಅಷ್ಟೇ, ಈಗ ಮಿನಿಮಮ್ ಅಂದರೆ ಒಂದು ಹದಿನೈದರಿಂದ ಹತ್ತರಿಂದ ಹದಿನೈದು ರೂಪಾಯಿ ಹೋದ್ರೆ ಇದರಲ್ಲಿ ಬರಲ್ಲ, ಲಾಸೇನೆ ಮಿನಿಮಮ್.
ಹಾ. ಹ್ಮ್. ಹಾ ಹೌದು, ಲಾಸ್. ಇವಾಗ
ಅದರಲ್ಲಿ ಇದು ಜ March, April, May, June, July,
ಹಾ. ಹ್ಮ್. Best time ಯಾವ್ದು ಸರ್ ಕ್ಯಾಪ್ಸಿಕಮ್ ಬೆಳಿಲಿಕ್ಕೆ?
ಇದು ಈ ಬೆಸ್ಟ್ ಟೈಮ್ ಅಂದರೆ ಈ ಇದೆ.
ಹ್ಮ್ ಹ್ಮ್ ಹ್ಮ್.
ಈ ಬೇಸಿಗೆಯಲ್ಲಿ ಬೆಳಿಬೇಕು ಇದನ್ನ, ಬೇಸಿಗೆಯಲ್ಲಿ ಬೆಳಿಬೇಕು.
ಬೇಸಿಗೆನಲ್ಲಿ. ಹಾ ಹಾ ಹಾ.
ಯಾಕೆ ಯಥೇಚ್ಛವಾಗಿ ರೇಟ್ ಸಿಗುತ್ತೆ ಅಂತಂದರೆ ಅದರಲ್ಲಿ ಈಗ ರೇಟು ಸ್ವಲ್ಪ ಕಡಿಮೆನೆ.
ಹ್ಮ್. ಹ್ಮ್.
ಇದನ್ನ ಬೆಳೆಯೋದು ಟಮಾಟ ಬೆಳೆದಂಗೆ ಜಾಸ್ತಿ ಆಗೋಗ್ಬಿಟ್ಟಿದ್ದಾರೆ ಈಗ.
ಹಾ ಹಾ ಹಾ.
ಶ್ರೀನಿವಾಸಪುರ ಏರಿಯಾ, ಶ್ರೀನಿವಾಸಪುರ ಏರಿಯಾ ಜಾಸ್ತಿ ಬೆಳೀತಾ ಇದ್ದಾರೆ ಈಗ.
ಹಾ ಸರ್, ಕೇಳಿದೀನಿ ಈಗ ಆ, ಕೋಲಾರ ಜಿಲ್ಲೆಯವರು ಇವಾಗ ಯಥೇಚ್ಛವಾಗಿ ನೆಟ್ ಹೌಸ್, ಪಾಲಿ ಹೌಸ್ ಅಲ್ಲಿ ಈ ತರ ಬೆಳೀತಾ ಇದ್ದಾರೆ ಅಂತ ಕೇಳಿದೀನಿ.
ಹ್ಞೂ ಹೌದೌದೌದು. ಅವರು ಏನಾಯ್ತಂದ್ರೆ ಅವ್ರಿಗೆ ಟಮಾಟ ಬೆಳಿಲಿಕ್ಕೆ ಆಗ್ತಾ ಇಲ್ಲ, ಅದ್ ಕಡೆ ಎಲ್ಲ ವೈರಸ್ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಹಾ ಹಾ. ಓಕೆ.
ಅದಕ್ಕೆ ಕ್ಯಾಪ್ಸಿಕಮ್ಮು ಚೆನ್ನಾಗಿ ಆಗ್ತೈತೆ, ಕ್ಯಾಪ್ಸಿಕಮ್ ಮೇಲೆ ಜಾಸ್ತಿ ಪರಿಣಾಮ ಅದ್ರ ಮೇಲೆ ಜಾಸ್ತಿ ಹೋಗಿದ್ದಾರೆ.
ಆಗ್ತಾ ಇದ್ದಾರೆ. ಹಾ ಹಾ ಹಾ. ಹಾ.
ಅದರಿಂದ ಸ್ವಲ್ಪ ಯಥೇಚ್ಛವಾಗಿ ಎಲ್ಲ ಕಡೆನೂ ಕ್ಯಾಪ್ಸಿಕಮ್ ಬೆಳೀತಾರೆ, ಬೆಳೀತಾ ಇದ್ದಾರೆ.
ಬೆಳೀತಾ ಇದ್ದಾರೆ. ಹಾ ಹಾ. ಅಂದ್ರೆ ಆಲ್ಮೋಸ್ಟ್ ತುಂಬಾ ಜನ net house, poly house use ಮಾಡ ಇವಾಗ ತುಂಬಾ ಜನ ಅದರಲ್ಲೇ ಬೆಳೀತಾ ಇದ್ದಾರೆ.
ಹ್ಮ್ ಹೌದೌದು.
ನೆಟ್ ಹೌಸ್ಗೂ ಮತ್ತೆ ಪಾಲಿ ಹೌಸ್ಗೂ ಏನ್ ಡಿಫ್ರೆನ್ಸು ಅಂತ ಸರ್?
ನೆಟ್ ಹೌಸ್ಗೂ ಪಾಲಿ ಹೌಸ್ಗೂ ಅಂತಂದ್ರೆ ನೆಟ್ ಹೌಸಲ್ಲಿ ಮಿನಿಮಮ್ ಅಂದ್ರೂ ಅದು ಒಂದೂವರೆ ವರ್ಷ ಎರಡು ವರ್ಷ ಬೆಳೆ, ಒಂದೂವರೆ ವರ್ಷ ಪಕ್ಕ ಮಾಡ್ಬೋದು ಅದರಲ್ಲಿ.
ಹ್ಮ್. ಹಾ ಹಾ
ಅದರಲ್ಲಿ ತೇವ ಆಗಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಬಿಟ್ಕೊಂಬೋದು, ಮಳೆ ಬೀಳಲ್ಲ ಅದರಲ್ಲಿ.
ಹಾ. ಹ್ಮ್.
ಸುತ್ತು ಮೇಯ್ನು ಏನು ಟ್ರಿಪ್ಸು ಗಿಪ್ಸು ಏನು ಒಳಗಡೆ ಎಂಟ್ರಿ ಇರಲ್ಲ, ಎಂಟ್ರಿ ಇರಲ್ಲ ಪಾಲಿ ಹೌಸಲ್ಲಿ.
ಎಂಟ್ರಿ ಇರಲ್ಲ ಮೇಯ್ನ್. ಹಾ. ಹ್ಮ್.
ನೆಟ್ ಹೌಸಲ್ಲಿ ಅಂತಂದ್ರೆ ಈಗ ಕೆಲವ್ರು ಎಲ್ಲಾರು ಪಾಲಿ ಹೌಸ್ ಮಾಡೋಕ್ಕಾಗೋದಿಲ್ಲ, ಆ ಬಂಡವಾಳ ಜಾಸ್ತಿ ಬೇಕು.
ಮಾಡಲಿಕ್ಕೆ ಆಗಲ್ಲ. ಹೌದು, ಬಂಡವಾಳ ಜಾಸ್ತಿ ಇರುತ್ತೆ.
ಈಗ ಎರಡು ಎಕರೆ ಇರ್ತದ, ಒಂದ್ ಎಕರೆ ಪಾಲಿ ಹೌಸ್ ಮಾಡಿಬಿಟ್ರೆ ಒಂದ್ ವರ್ಷ ಬೆಳೆ ತ- ಒಂದೂವರೆ ವರ್ಷ ಅದರಲ್ಲೇ ಇದ್ಬಿಟ್ರೆ ತಿರ್ಗಿ ನಮ್ಗೇನು ಸಿಗಲ್ಲ ಅಂದ್ಬಿಟ್ಟು ಅದ್ರಲ್ಲಿ ಮಾಡಕ್ ಹೋಗಲ್ಲ.
ಹಾ ಹಾ ಹಾ. ಸಿಗಲ್ಲ,
ಅದರಲ್ಲಿ ಖರ್ಚು ಜಾಸ್ತಿ ಬರುತ್ತೆ ಪಾಲಿ ಹೌಸ್ಗೆ.
ಜಾಸ್ತಿ ಬರುತ್ತೆ. ಹ್ಮ್ ಹ್ಮ್ ಹ್ಮ್.
ಹೌದು,
So net house best ಅಂತ ಹೇಳ್ತೀರಾ, ಎಲ್ಲದಕ್ಕೂ ಬೆಸ್ಟ್.
ಬೆಸ್ಟ್ ಬೆಸ್ಟ್. ಇದು ಮುಗಿತಾನೆ ಮತ್ತೆ ನಾವು ಬಿಚ್ಚಿ ಎತ್ತಿಟ್ಬಿಡ್ತೀರಿ.
ಹಾ ಹಾ.
ಇದರಲ್ಲಿ ಇಲ್ಲ ಇಂಗ್ಲೀಷ್ ಕುಕುಂಬರ್ ಆದರೂ ಹಾಕ್ಕೊಬೋದು, ಈ ಮೆಸ್ಸಲ್ಲೇ ಹಾಕ್ಬೋದು, ಆ, ಇಲ್ಲ ಹೂ ಗಿಡ ಆದರೂ ಹಾಕ್ಬೋದು, ಐಶ್ವರ್ಯಟು ಆ ಥರ, ಇಲ್ಲ ಬಿ ವೈಟು ಈ ಥರ ಮಾಡ್ಬೋದು.
ಹೌದು ಹೌದು. ಹ್ಮ್ ಹ್ಮ್. ನಾನು ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ ನಾನು ಆಲ್ಮೋಸ್ಟ್ ನಾನು ಅಂದ್ರೆ ಲೈಕ್ ಅಗ್ರಿಕಲ್ಚರ್ ವಿಡಿಯೋಸ್ ಮಾಡಿದ್ದೀನಿ. ಕೋಲಾರ ಕಡೆಯವರು ಆಲ್ಮೋಸ್ಟ್ ಈ ನೆಟ್ ಹೌಸ್ನೇ ಯೂಸ್ ಮಾಡ್ತಾರೆ.
ಹ್ಞೂ
ಈ ಕುಕುಂಬರ್ ನ ಬೆಳೆಯೋದಾಗ್ಬೋದು, ಮತ್ತೆ ಬಜ್ಜಿ ಮೆಣಸಿನ್ಕಾಯಿ ಈ ಈ ತರದ್ದು ತುಂಬಾ ಜನ ಬೆಳೀತಾ ಇದ್ದಾರೆ.
ಕುಕುಂಬರ್ಗೆ ಎಲ್ಲನೂ ಹೌದೌದು. ಈ ನೆಟ್ ಹೌಸ್ ಇದ್ರೆ ಇಂಗ್ಲೀಷ್ ಕುಕುಂಬರ್ ಬೆಳಿಬೋದು. ಆದ್ರೆ ಅದಕ್ಕೆ ಇಂಗ್ಲೀಷ್ ಕುಕುಂಬರ್ ಬೆಳಿಬೇಕಾದ್ರೆ ನೆಟ್ ಹೌಸ್ ಇರಲೇಬೇಕು, ಇಲ್ಲಾಂದ್ರೆ ಆಗೋದಿಲ್ಲ.
ಹೌದು ಹೌದು. ಹ್ಮ್ ಹೌದು ಸರ್. ಸರ್ ಅಂದ್ರೆ ಈ ಬೆಳೆಗೆ ಆ, ಹೆಚ್ಚು ಯಾವ ರೋಗಗಳು ಬಾಧಿಸುತ್ತೆ ಅಂತ?
ಹ್ಮ್. ಇದಕ್ಕೆ ರೋಗ ಟ್ರಿಪ್ಸ್ ಬಿಟ್ರೆ ಬೇರೆ ಏನು ರೋಗನೇ ಇಲ್ಲ ಅಷ್ಟೇ.
ಹಾ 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 ಹಾ.
ಈ ತ್ಯಾವ ಜಾಸ್ತಿ ಆದ್ರೆ ಆಂಟ್ರೋಕಾಲ್ ಅಂತ ಬರುತ್ತೆ ರೋಗ
ಯಾವ್ಯಾವ ತರ ಸರ್ ಟ್ರಿಪ್ಸು ಅಂತಂದ್ರೆ ಲೈಕ್ ಇದು ಈ ಇದು ಇದು ಎಲೆ ಇದೆಲ್ಲ ಇದೆಲ್ಲ ಇದು ನಾರ್ಮಲ್ ಎಲೆನಾ?
ಮೇಡಮ್.
ಹಾ ಹಾ
ಇದು ನಾರ್ಮಲ್ ಎಲೆ. ಅದು ಮೊದಲು ಟ್ರಿಪ್ಸು ಅಂದ್ರೆ ಇಲ್ಲ, ಈಗ ಮೊದಲಿತ್ತು, ಈಗ ಈಗಿಲ್ಲ.
ಹಾ. ಈಗಿಲ್ಲ. ಓ ಫೈನ್.
ಈಗ ಎಲ್ಲ ಅದು ಪೂರ್ತಿ ಒಂದೆರಡು ತಿಂಗಳು ಮೊದಲು ಫಸ್ಟ್ ಕಟಾವು ಒಂದು ಎರಡರಿಂದ ಮೂರು ಸರಿ ಕಿತ್ತಿದ್ದೆಲ್ಲ ಟ್ರಿಪ್ಸೆ, ಟ್ರಿಪ್ಸೆ ಅದು.
ಹಾ. ಟ್ರಿಪ್ಸು. ಹಾಂ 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 ಹಾಂ. ಓಕೆ. ಅಂದ್ರೆ ನಾನು ಕೆಲವು ನೋಡಿದ್ದೀನಿ ಟ್ರಿಪ್ಸ್ ಇರೋ ಆ, ಕೆಲವೊಂದು ನೆಟ್ ಹೌಸಸ್ ಅಲ್ಲಿ ಕೆಲವೊಂದು ಶೀಟ್ಸ್ ವೈಟ್ ಮತ್ತೆ ಯೆಲ್ಲೋ ಶೀಟ್ಸ್ ಇಟ್ಟು ಟ್ರಿಪ್ಸ್ನ ಕಮ್ಮಿ ಮಾಡ್ತಾರೆ ಆ ಥರ.
ಹೌದೌದು, ಟ್ರಿಪ್ಸು ಅದು ಮಾಡ್ತಾರೆ. ಇಲ್ಲ ಇಲ್ಲ, ಅದು ಇಕ್ಕಿದ್ರೆ ಕೆಲವರೆಲ್ಲ ಇಟ್ಟವ್ರೆ.
ಹ್ಮ್ ಹ್ಮ್
ನಾನೇನು ಸುಮಾರು ಎರಡು ಸಾವಿರದ ಹತ್ತರಿಂದ ಮಾಡ್ತಾ ಇದ್ದೀನಿ ವ್ಯವಸಾಯ.
ಹ್ಮ್ ಹ್ಮ್.
ಶೀಟ್ಸ್ ನಾನು ಇವತ್ತಕ್ಕೆ ಇಟ್ಟೇ ಇಲ್ಲ, ನಾನು ಇಟ್ಟೇ ಇಲ್ಲ.
ಇರ್ತೇ ಇಲ್ಲ ಅಂದ್ರೆ ಇದೇ ಇಲ್ಲ ನಿಮ್ಗೆ ರೋಗನೇ ಯಾವುದು ಬಾಧಿಸಿಲ್ಲ, ಆ ರೀತಿ ನೀವು ಮೇಂಟೈನ್ ಮಾಡ್ತಾ ಇದ್ದೀರಾ.
ಆ ರೀತಿ ನೋಡ್ಕೊಂಡಿದ್ದೀನಿ. ಈಗ ಅದು ಶೀಟ್ ಇಟ್ಟರೆ ಈ ಊಜಿದು ಡಬ್ಬ ಇಡ್ತಾರೆ.
ಹ್ಮ್ ಹ್ಮ್
ಈ ಊಜಿ ಇಲ್ಲಿ ಡಬ್ಬ ಇಟ್ಟಾಗ ಈ ರೈತರಿಗೆ ಏನಾಗುತ್ತೆ ಅಂದ್ರೆ, ಅಲ್ಲ ಆ ತೋಟದಲ್ಲಿರೋ ಊಜಿ ಈ ಮಾತ್ರೆಗೆ ಸ್ಮೆಲ್ಗೆ ಅಲ್ಲಿಂದ ಇಲ್ಲಿಗೆ ಬರ್ತದ.
ಹ್ಮ್.
ಅವ್ರ ತೋಟದಲ್ಲಿರೋ ರೋಗ ನಾವು ತಗೊಂಬಂದು ನಮ್ಮ ತೋಟದಲ್ಲಿ ಬಿಟ್ಕೊಂಡಂಗೆ ಆಯ್ತಲ್ಲ.
ಹೌದಾ? <laughs> ಹೌದು.
ಹ್ಮ್, ಅದಕ್ಕೆ ನಾವು ಅವೆಲ್ಲ ಯೂಸ್ ಮಾಡೇ ಇಲ್ಲ
ಇದರಲ್ಲಿ ನೀವು ಆ, ಹಿಂದೆ ಬೆಳೆಗಳಲ್ಲಿ ಲಾಭನ ಕಂಡಿದ್ದೀರಿ ಅಂತ ಸಹ ಹೇಳಿದ್ರಿ. ಈಗ ಈ ಬೆಳೆನ ಬೆಳೆದು ನೀವು ಅಂದ್ರೆ ಲೈಕ್ ನಿಮ್ಮ ಒಂದು ಖರ್ಚು ಹೋಗಿ ಈಗ ಎಷ್ಟು ಒಂದು ಗಳಿಕೆ ಆಗ್ತಾ ಇದೆ, ಎಷ್ಟು ಲಾಭ ಸಿಗಬಹುದು?
ಮೇಡಮ್. ಇದು ಇದು ಆದರೆ ಯಥೇಚ್ಛವಾಗಿ ಲಾಭ ಸಿಗ್ತಾ ಇತ್ತು. ಒಂದು ಎರಡರಿಂದ ಮೂರು ವರ್ಷ ಹಿಂದ್ಗಡೆ ಲಾಭ ಸಿಗ್ತಾ ಇತ್ತು ಇದು.
ಹೌದಾ? ಹಾ.
ಈಗ ಸ್ವಲ್ಪ ಕಡಿಮೆನೆ.
ಹ್ಮ್ ಹ್ಮ್.
ಮೊದಲು ಈಗ ಮೂರು ವರ್ಷದಲ್ಲಿ ಪಕ್ಕ ಅದಕ್ಕೆ ಹಾಕಿದ್ವಿ.
ಹಾ ಹಾ ಹಾ.
ಆಗ ಒಂದು ಎಪ್ಪತ್ತರಿಂದ ಎಪ್ಪತ್ತೆರಡು ರೂಪಾಯಿ, ಎಪ್ಪತ್ತೈದು ರೂಪಾಯಿ ಹೋಗ್ತಾ ಇತ್ತು. ಏನೋ ತೋಟದಲ್ಲೇ, ಇಲ್ಲೇ ಸ್ಪಾಟಲ್ಲೇ ಬಂದು ತೊಗೊಂಡು ಹೋಗ್ತಾ ಇದ್ರು.
ಓ. ಹಾ ಹಾ.
ಆಗ ಒಂದು ಮುಕ್ಕಾಲು ಎಕರೆಗೆ ಒಂದು ಎಂಟು ಸಾವಿರ ಸಸಿ ಹಾಕಿದ್ವಿ.
ಹಾ.
ಆಗ ಒಂದು ಹದಿನಾರರಿಂದ ಹದಿನೇಳು ಹದಿನೇಳುವರೆ ಲಕ್ಷ ಗಂಟ ಲಾಭ ಮಾಡಿದ್ವಿ.
ಲಾಭ ಮಾಡಿದೀರಾ? ಓಹೋ. ಓ, ಕ್ಯಾಪ್ಸಿಕಮ್ ಅನ್ನ ನೀವು ಸತತವಾಗಿ ಬೆಳೀತಾ ಇದ್ದೀನಿ, ಅದರಲ್ಲಿ ಲಾಭವನ್ನ ಕಂಡಿದ್ದೀನಿ ಅಂತ ಹೇಳಿದ್ರಿ.
ಹೌದು.
ಆ ನೀವು ಲಾಭವನ್ನ ಎಷ್ಟು ಲಾಭವನ್ನ ಕಂಡಿದ್ದೀರಾ? ಅಸಲು ನಿಮ್ಮ ಖರ್ಚು ಎಲ್ಲ ಹೋಗಿ.
ಮೊದಲು ಒಂದು ಮೂರು ವರ್ಷದ ಹಿಂದೆ ಯಥೇಚ್ಛವಾಗಿ ಸ್ವಲ್ಪ ಲಾಭ ಸಿಗ್ತಾ ಇತ್ತು ಜಾಸ್ತಿ.
ಹಾ ಹಾ ಹಾ.
ಈಗ ಸ್ವಲ್ಪ ಕಡಿಮೆನೆ.
ಹಾ ಹಾ ಹಾ.
ಈಗ ನಮ್ದು ಇದಂದ್ರೆ ಒಂದು ಮೂರರಿಂದ ಮೂರುವರೆ ಲಕ್ಷ ಕಾಸಾಗಿದೆ ಈ ಈ ಇವತ್ತಿನ ಡೇಟ್ಗೆ ಆಗಿದೆ.
ಹ್ಮ್ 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 ಹ್ಮ್.
ಇನ್ನು ಬರೋದು ನಮ್ದೆಲ್ಲ ಲಾಭನೇ ಲಾಭನೇ.
ಲಾಭನೇ. ಹಾ
ಅದರಲ್ಲಿ ಈಗ ಇನ್ನೂ ಒಂದು ಐದು ಲಕ್ಷನೇ ಆಗ್ಬೋದು, ಆರು ಲಕ್ಷನೇ ಆಗ್ಬೋದು.
ಹಾ ಹಾ ಹಾ.
ಇಲ್ಲ ಇನ್ನೂ ಒಂದು ಮಿನಿಮಮ್ ಅಂದ್ರೂ ಒಂದು ರೇಟ್ ಒಂದು ಸಿಗ್ಬಿಟ್ರೆ ಇಲ್ಲ ಒಂದು ಹತ್ತು ಲಕ್ಷನೇ ಆಗ್ಬೋದು.
ಆಗತ್ತೆ. ಹಾ ಹಾ.
ಆಗ್ತದೋ ಒಂದು ಊಹೆ ಹೇಳ್ತಾರೆ, ಅಂದಾಜು ವೆಚ್ಚ.
ಅಂದಾಜು ಅಂದಾಜು. ಹಾ ಹಾ.
ಅದರಲ್ಲೇ ಒಂದು ಐದು ಲಕ್ಷ ಆದ್ರೂ ಇನ್ನೂ ಒಂದರಿಂದ ಒಂದೂವರೆ ಲಕ್ಷ ಖರ್ಚುನು ಬರುತ್ತೆ.
ಬರುತ್ತೆ.
ಲೇಬರು, ಕಾಯಿ ಕೀಳೋದು ಇದೆಲ್ಲ ಖರ್ಚುನು ಬರುತ್ತೆ.
ಹೌದು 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 ಬರುತ್ತೆ.
ಆದರೆ ಮೇಂಟೆನೆನ್ಸ್ ಒಂದು ಕರೆಕ್ಟಾಗಿ ಮಾಡಿದರೆ ಲಾಸ್ ಬರಲ್ಲ ಮೇಡಮ್. ಇದರಲ್ಲಿ ಕ್ಯಾಪ್ಸಿಕಮಲ್ಲಿ ಲಾಸೇ ಬರಲ್ಲ.
ಸಾಧ್ಯ ಇಲ್ಲ. ಹೌದು ಹೌದು, ಕರೆಕ್ಟ್ ಸರ್.
ಅಂದರೆ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಬೇಕಿದು ಮೇನ್, ಅದು ಮೇಂಟೆನೆನ್ಸ್ ಚೆನ್ನಾಗಿ ಮಾಡಲೇಬೇಕು.
ಮೇಯ್ನ್ ಹೌದು. ಓಕೆ, ಅಂದ್ರೆ ನಮ್ಮ ಬೆಳೆಯುವಂತಹ ರೈತರಿಗೆ ಈಗ ನೀವು ಇದಕ್ಕಿಂದೆ ಕ್ಯಾಪ್ಸಿಕಮ್ ಅನ್ನ ಬೆಳೆದು ನೀವು ಸಕ್ಸಸ್ ಕಂಡಿದ್ದೀರಾ, ತುಂಬಾ ಲಾಭವನ್ನು ಗಳಿಸಿದ್ದೀರಾ.
ಹ್ಞೂ
ಅಂದ್ರೆ ನೀವು ಒಂದ್ ಎಕರೆಗೆ ಎಷ್ಟು ಖರ್ಚು ಮಾಡಿ ಎಷ್ಟು ಲಾಭವನ್ನ ಗಳಿಸಿದ್ರಿ ಅಂತ ಸರ್?
ಮೊದಲು ನಮ್ಮದು ಮೆಸ್ಸೆಲ್ಲ ಮೊದಲೇ ಇತ್ತು, ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಆ ಸ್ಟಾರ್ಟಿಂಗು ಮೆಸ್ಸು ಎಲ್ಲ ಇದ್ದರೆ ಮೊದಲು ಮಾಡೋದಲ್ಲೇ ಏನಾಗಿತ್ತು ಅಂದರೆ ಅದೇ ಎರಡು ವರ್ಷದಲ್ಲೇ ಒಂದು ಎರಡು ಲಕ್ಷ ಕ ಎರಡರಿಂದ ಎರಡೂವರೆ ಲಕ್ಷ ಖರ್ಚು ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಕೊಟ್ಟಿಗೆ ಗೊಬ್ಬರದ್ದು ಇದೆಲ್ಲ ಮಾಮೂಲಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಹದಿನೇಳರಿಂದ ಹದಿನೆಂಟು ಲಕ್ಷ ರೂಪಾಯಿ ಕಾಸಾಗಿದೆ ಮೇಡಮ್ ಅದು ಆ ಎರಡು ವರ್ಷದಲ್ಲಿ.
ಹ್ಮ್ ಹ್ಮ್ ಹ್ಮ್. ಹದಿನೆಂಟು ಲಕ್ಷ ನೀವು ಲಾಭವನ್ನ ಗಳಿಸಿದ್ದೀರಾ,
ಅದನ್ನ ಇಲ್ಲ ಇಲ್ಲ ಎಲ್ಲ ಹೋಗಿ ಒಂದು ಮಿನಿಮಮ್ ಅಂದರೆ ಒಂದು ಹದಿನೈದು ಲಕ್ಷ, ಒಂದು ಹದಿನಾಲ್ಕರಿಂದ ಹದಿನೈದು ಲಕ್ಷ ಸಿಕ್ಕಿದೆ ಸಿಕ್ಕಿದೆ.
ಸಿಕ್ಕಿದೆ. ಅಂದ್ರೆ ಯಾರೇ ಕ್ಯಾಪ್ಸಿಕಮ್ ಹಾಕಿದ್ರು ರೈತರು ಲಾಸ್ ಆಗುವಂತ ಸಾಧ್ಯತೆ ಇಲ್ಲ, ಮೇಂಟೈನ್ ಮಾಡ್ಬೇಕಷ್ಟೇ.
ಇಲ್ಲ, ಮೇಂಟೈನ್ ಮಾಡಬೇಕು.
ಸರ್, ಇಷ್ಟೊತ್ತು ನಮ್ಮ ಚಾನಲ್ ಜೊತೆ ಮಾತಾಡಿದ್ರಿ, ಕ್ಯಾಪ್ಸಿಕಮ್ ಬೆಳೆನ ಹೇಗೆ ಬೆಳೆಯೋದು ಅಂತ ನೀವು ಹಂತ ಹಂತವಾಗಿ ತಿಳಿಸ್ಕೊಟ್ಟಿದ್ದೀರಾ ನಮ್ಮ ರೈತ ಬಾಂಧವರಿಗೆ. ನಿಮಗೆ ನಮ್ಮ ಕಡೆ ನಮ್ಮ ಚಾನಲ್ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು sir.
Thanks, thank you madam.
Thank you. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ಚಾನೆಲ್ನ ಉದ್ದೇಶ ರೈತರಿಗೆ ಒಂದು ಬೆಳೆಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡುವುದು ನಮ್ಮ ಒಂದು ಉದ್ದೇಶ ಆಗಿರುತ್ತೆ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ರೈತ ವಿಡಿಯೋಗಳನ್ನ ನಾವು ವಿಡಿಯೋ ಶೂಟ್ ಮಾಡಿ ನಿಮಗೆ ಒಂದು ಮಾಹಿತಿಯನ್ನ ತಿಳಿಸ್ಕೊಡ್ಲಿಕ್ಕೆ ನಾವು ಪ್ರಯತ್ನವನ್ನ ಮಾಡ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ nethra kannadathi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ, ಹೀಗೆ ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.